Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಇದುವರೆಗೂ ಕೂಡ ಒಂದು ಕಂತು ಬಂದಿಲ್ವಾ, ಅಥವಾ ಒಂದು ಕಂತು ಬಂದ್ಬಿಟ್ಟು ಆಮೇಲೆ ಎರಡನೇದು ಮೂರನೇದು ನಾಲ್ಕನೇದು ಬಂದಿಲ್ವಾ, ಅಥವಾ ಒಂದು ಎರಡು ಕಂತು ಬಂದ್ಬಿಟ್ಟು ಮೂರನೇದು ನಾಲ್ಕನೇದು ಬಂದಿಲ್ಲ. ನಾಲ್ಕನೇದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಮೂರನೇದು ಬಂದಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ಹಾಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮಿಸ್ ಮಾಡದೆ ಲೈಕ್ ಕೊಡಿ ಅಂತ ಹೇಳ್ತಾ, ಪ್ರತಿನಿತ್ಯ ನಾನು ಹೇಳ್ತಾನೆ ಇದ್ದೀನಿ ನಿಮಗೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಗಳನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತ. ಈಗ ಹೇಳುವ ಒಂದು ವಿಷಯ ಇದೆಯಲ್ಲ, ಬಹಳ ಬಹಳ ಮುಖ್ಯವಾದದ್ದು. ಈಗ ನಿಮಗೆ ಒಂದು ಕಂತು ಬಂದಿಲ್ಲ ಅಂದರೆ ನಿಮಗೊಂದು ಸುವರ್ಣ ಅವಕಾಶ ಇದೆ. ನಿಮಗಿದೇ ಡಿಸೆಂಬರ್ 27ನೇ ತಾರೀಕಿಂದ 29ನೇ ತಾರೀಕುವರೆಗೂ, ಅದು 26, 27, 27, 28, 29, 3 ದಿನಗಳ ಕಾಲ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಗೃಹಲಕ್ಷ್ಮಿ ಕ್ಯಾಂಪ್ ನಡೆಯುತ್ತೆ. ಅಲ್ಲಿಗೆ ನೀವು ಯಾರ್ಯಾರು ಹೋಗಬೇಕಪ್ಪ ಅಂದರೆ, ನಿಮಗೊಂದು ಕಂತು ಬಂದಿಲ್ಲ, ನಿಮ್ಮದೇನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ, ನಿಮ್ಮ ಆಧಾರ್ ಸೀಡಿಂಗ್ ಏನು ಮಾಡಿದರೂ ಬ್ಯಾಂಕಲ್ಲಿ ಮಾಡಿಕೊಡ್ತಾ ಇಲ್ಲ, ನಿಮ್ಗೆ eKYC problem ಇದೆ, eKYC ಎಲ್ಲಿ ಮಾಡಿಸ್ಬೇಕು ಗೊತ್ತಿಲ್ಲ, ಮಾಡೋಕ್ಕೆ ಕೊಟ್ಟಿದ್ದೀರೋ ಅಥವಾ ಅದು ಹಾಗೇ ಇಲ್ವೋ, ಈ ರೀತಿ ಸಮಸ್ಯೆಗಳು ನೀವು ಫೇಸ್ ಮಾಡ್ತಾಯಿದ್ದರೆ, ನೀವು ಒಂದು ಕಂತು ಬಂದ ಮೇಲೆ ನೀವು ಏನಾದರೂ ತಿದ್ದುಪಡಿ ಮಾಡಿಸಿದ್ರೆ, ಈ ರೀತಿ ಪ್ರಾಬ್ಲಮ್ಗಳಿರುತ್ತಲ್ಲ, ನಿಮ್ಮ ಪೆಂಡಿಂಗ್ ಆಗಿಬಿಟ್ಟಿರುತ್ತಲ್ಲ, ನಿಮ್ಮಂಥ ಈ ರೀತಿ ಇರೋರು ನಿಮ್ಮಂಥವರು ಖಂಡಿತವಾಗ್ಲೂ ಕೂಡ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಕ್ಯಾಂಪ್ ಇರುತ್ತೆ, 3 ದಿನಗಳ ಕಾಲ. ಮಿಸ್ ಮಾಡದೆ ಭಾಗವಹಿಸಿ ಸ್ನೇಹಿತರೆ. ಮತ್ತು ನೀವು ಇದೊಂದು ಅವಕಾಶ, ಪದೇ ಪದೇ ಇದನ್ನು ನಿಮಗೆ ಮಾಡಿಕೊಡೋದಿಲ್ಲ ಸರ್ಕಾರ. ನಿಮ್ಮ ಪ್ರಾಬ್ಲಮ್ಗಳನ್ನು ಸಾರ್ಟ್ ಔಟ್ ಮಾಡೋಕ್ಕಾಗೇ ಅಲ್ಲಿ ಮಾಡಿರ್ತಾರೆ. ನಿಮಗೆ ಸಿಟಿಗಳಲ್ಲಿ ಅಂದರೆ ನಿಮ್ಮ ಒಂದು ವಾರ್ಡ್ಗಳು ಬರುತ್ತಲ್ಲ, ವಾರ್ಡ್ನಲ್ಲಿ ವಿಚಾರಿಸಿ, ಖಂಡಿತವಾಗ್ಲೂ ನಿಮ್ಮ ಅಂಗನವಾಡಿ ಇದ್ದರೆ ಅಂಗನವಾಡಿ ಕಾರ್ಯಕರ್ತೆಯನ್ನು ವಿಚಾರಿಸಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವಾಗಿ ಈಗ ನಿಮ್ಮ ಮನೆ ಬಾಗಿಲಿಗೆ ಈಗ ಯಾರೂ ಬರಲ್ಲ, ನೀವಾಗಿ ಆ ಒಂದು ಗೃಹಲಕ್ಷ್ಮಿ ಕ್ಯಾಂಪನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ, ಓಕೆನಾ? ಹಾಗಾಗಿ ಈಗ ನಿಮಗೆ ಈಗ ಯಾವುದೇ ಪ್ರಾಬ್ಲಮ್ ಇಲ್ಲದೆ ನಿರಂತರವಾಗಿ ಸಮಯಕ್ಕೆ ಸರಿಯಾಗಿ 3 ಕಂತುಗಳು ಜಮಾ ಆಗಿದೆ. ನೀವೇನಾದರೂ 4ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಗೃಹಲಕ್ಷ್ಮಿ ಕ್ಯಾಂಪಿಗೆ ಹೋಗುವಂಥ ಅಗತ್ಯ ಇಲ್ಲ, ಓಕೆನಾ? ಈಗ ಗೃಹಲಕ್ಷ್ಮಿ ಕ್ಯಾಂಪಿಗೆ ಏನಾದರೂ ಕರೆಕ್ಷನ್ ಮಾಡ್ಕೊಂಡಿದ್ದು ಅಪ್ಡೇಟ್ ಆಗಿಲ್ಲ, ಇನ್ನೂ ಕೂಡ ಹಳೆ ಡೀಟೇಲ್ಸ್ ಹಾಗೆ ತೋರಿಸ್ತಾ ಇದೆ, ಇನ್ನೂ ಒಂದು ಕಂತು ಜಮಾ ಆಗಿಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಅನ್ನೋರು ಪಕ್ಕ ನೀವು ಹೋಗಲೇಬೇಕು, ಮಿಸ್ ಮಾಡದೆ ಹೋಗಿ. ಇವತ್ತು 25ನೇ ತಾರೀಕು, ನಾಳೆ 26, ನಾಡಿದ್ದಿಂದನೇ ಸ್ಟಾರ್ಟ್ ಆಗುತ್ತೆ. ನಾಡಿದ್ದಿಂದ 3 ದಿನಗಳ ಕಾಲ ಇರುತ್ತೆ. ಪದೇ ಪದೇ ಈಗ ನೀವು ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೇಳೋದಕ್ಕಿಂತ ನಿಮ್ಮ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ, ಇದು ನನ್ನ ರಿಕ್ವೆಸ್ಟು. ಹಾಗಾಗಿ ನಿಮ್ಮ ಸಮಸ್ಯೆಗಳೇನಿದ್ರೂ ಕಮೆಂಟ್ ಮಾಡಿ, ಅದರ ಮೂಲಕ ನಾನು ನಿಮಗೂ ಕೂಡ ತಿಳಿಸ್ತೀನಿ ಯಾರ್ಯಾರು ಹೋಗಬೇಕು, ಯಾರು ಹೋಗಬಾರ್ದು ಅಂತ. ಹಾಗಾಗಿ ನಾನು ಡೀಟೇಲಾಗಿ ಹೇಳಿಬಿಟ್ಟಿದ್ದೀನಲ್ಲ ಈ ವಿಡಿಯೋದಲ್ಲಿ. ಹಾಗಾಗಿ ನೀವು ಮೂರು ಕಂತುಗಳು ಜಮಾ ಆಗಿದೆ ಅಂದರೆ ನೀವು ಎಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಏನೇ ಮಧ್ಯಂತರ ಸಮಸ್ಯೆ ಆಗಿದೆ ಅಂದರೂ ನೀವು ವಿಸಿಟ್ ಮಾಡಬೇಕು, ಓಕೆನಾ? ಇದಾಗಿತ್ತು ಇವತ್ತಿನ video. Thank you so much for watching.